ತೆಗಿಯಲ್ಲ ನಾನು. ನಾಯಿ ಸತ್ತೋದ್ಮೇಲೆ ಯಾರು ಕೇಳ್ತಾರೆ ಈಗ? ಯಾವ್ದೋ ಬೀದಿ ನಾಯಿ ಅಂತ ಸುಮ್ಮನೆ ಆಗ್ಬಿಡ್ತೀರಾ?
ನಿಮ್ಗೆಲ್ಲ ಸೇಫ್ ಹೆಂಗಿತ್ತಮ್ಮ ಇವತ್ತು? ಪರ್ಫೆಕ್ಟ್ ಅಲ್ಲ? ಓಕೆ ಫ್ರೆಂಡ್ಸ್, ಇವಾಗ ಹಾಸನ್ಗೆ ಹೋಗ್ತಾ ಇದೀವಿ. ಎಲ್ಲ ತೋರ್ಸಮ್ಮ. ತರ್ಲೆಗಳು ಮಾಡ್ತಾ ಇರ್ತೀವೆಲ್ಲ, ಸ್ವಲ್ಪ ಸೈಜ್ ಕಳಿ.
ಏನು ಅನ್ಕೊಂಡಿದ್ವೋ ಅದ್ರ ಹತ್ತು ಪಟ್ಟು ಚೆನ್ನಾಗಿ ಮಾಡಿದ್ದೀರಾ. Thank you sir, thank you. ಖುಷಿ ಆಯಿತು ಇಡೀ ಊರು.
ಫ್ರೆಶ್ ತೊಗೊತೀನಿ, ಹರ್ಬಲ್ ಲೈಫ್ ಫ್ರೆಶ್ ಇದೆ ನನಗೆ. ಟೀ, ಕಾಫಿ, ಜ್ಯೂಸ್ ಎಲ್ಲ.
ಡ್ಯಾನ್ಸ್ ಡ್ಯಾನ್ಸ್ ರಾಜ ಡ್ಯಾನ್ಸ್ ನೋಡಿ ಹೆಂಗೆ ನಮ್ಮ ರಾಮಾಚಾರಿ.
ಇದೇ ಥರ ಸಪೋರ್ಟ್ ಇರಲಿ. ಲೈಕ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
Thank you. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Banu Prakash singer ಮಾತಾಡ್ತಾ ಇರೋದು. ಹಾಗೆಯೇ welcome to my YouTube channel. ಹಾಗೆಯೇ ಸರಿ, ನಾನು ಇಷ್ಟು ದಿನ ಸ್ವಲ್ಪ ಬ್ಯಾಂಗ್ಳೂರಲ್ಲಿ ಲೋಕಲ್ ಕಾರ್ಯಕ್ರಮ ಇತ್ತು, ಹಾಗಾಗಿ ನಾನು ಲಾಗು ಮಾಡೋಕ್ಕಾಗಲಿಲ್ಲ. ಹಾಗೆಯೇ ಸ್ವಲ್ಪ ಸಾಂಗ್ಗಳು ಸ್ವಲ್ಪ ಮಾಡಲಿಕ್ಕೆ ಆಗ್ತಾಯಿಲ್ಲ, ಅದು ಕ್ಷಮೆ ಕೇಳ್ತೀನಿ. ಇನ್ನು ನಾಳೆಯಿಂದ ನಾನು ನಿಮಗೆ ಒಳ್ಳೊಳ್ಳೆ ಹಾಡುಗಳನ್ನ, ಟೈಮ್ ಇಲ್ಲ ಅಂದರೂ ಕೂಡ ಟೈಮ್ ಮಾಡ್ಕೊಂಡು ಒಳ್ಳೊಳ್ಳೆ ಹಾಡುಗಳನ್ನ ಮಾಡಿ ಹಾಕ್ತೀನಿ ನಾನು ಯೂಟ್ಯೂಬಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಅಂತ ಹೇಳ್ತಾ. ಹಾಗೆಯೇ ಇವತ್ತು ಹಾಸನ ಕಾರ್ಯಕ್ರಮ ಇದೆ, ಹಾಸನ್ಗೆ ಹೋಗ್ತಾ ಇದ್ದೀವಿ. ನಾನು ನನ್ನ ಟೀಮ್ ಎಲ್ಲ ಹೋಗ್ತಾ ಇದ್ದೀವಿ. ಹಾಸನಲ್ಲಿ ಇವತ್ತು ಹೇಗೆ ಕಾರ್ಯಕ್ರಮ ಇರುತ್ತೆ, ಅಲ್ಲಿನ ಜನಗಳು ಹೇಗೆಲ್ಲ ಮಾತಾಡ್ತಾರೆ, ಅದನ್ನೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತೊಮ್ಮೆ ಎಲ್ರಿಗೂ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ಗೆ.
ಹಾಗೇ ನಮ್ಮ ನನ್ನ ಹುಡುಗ, ನಮ್ಮ ಫ್ರೆಂಡು ಪ್ರಶು ಬರ್ತೀನಿ ಅಂತ ಹೇಳಿದ್ದ. ಹಾಗಾಗಿ ಚಿಕನ್ ತಂದ್ಬಿಟ್ಟು ಚಿಕನ್ ಮಾಡ್ತಾಯಿದ್ದೀನಿ. ತುಂಬ ಲೇಟಾಗಿತ್ತು, ಹಾಸನ ಬೇರೆ ಕಾರ್ಯಕ್ರಮ ಇದೆ ಅಲ್ವಾ, ಹಂಗಾಗಿ ಲೇಟಾಗಿತ್ತು ಅಂತ ಈ ಥರ ಸಿಂಪಲಾಗಿ ಮಾಡ್ಕೊತೀನಿ ಅಡುಗೆನ. ಬಟ್ ನಾ ಇನ್ನೂ ವೆರೈಟಿ ವೆರೈಟಿಯಾಗಿ ನಾನ್ ವೆಜ್ಜಲ್ಲಿ ಅಡುಗೆಗಳು ಮಾಡ್ತೀನಿ. ಎಲ್ಲ ಅಮ್ಮ ಹೇಳ್ಕೊಟ್ಟಿದ್ದು, ನಾವು ಅಮ್ಮ ಹೇಳ್ಕೊಟ್ಟಿದ್ದು ಅಡುಗೆ. ಸೊ ಎಲ್ಲ ಆದಮೇಲೆ ನೀಟಾಗಿ ನೋಡಿ ಈ ಥರ ಫ್ರೈ ಮಾಡಿಕೊಂಡು ಬ್ಯಾಟಿಂಗ್ ಮಾಡ್ತಾ ಇರೋದೆ. ಕೊನೆಗೆ ತಿನ್ಕೊಂಡು ಟಿ ಟಿ ಹತ್ರ ಹೋದ್ವಿ.
ಎಲ್ಲ ಹಂಗೆ ಹಾಯ್ ಮಾಡ್ಬಿಡಿ, ಎಲ್ಲ ಹಾಯ್ ಮಾಡಿ ಹಂಗೆ.
ಎಲ್ರು ಹಾಯ್ ಮಾಡ್ರಿ ಅದಕ್ಕೆ. ಹಾಯ್ ಹಾಯ್ ಬನ್ನಿ, ಎಲ್ಲ ಹಾಯ್ ಮಾಡ್ಕೋತಿ. ಎಲ್ಲ ಟಿ ಟಿ ಬಂದಿದ್ದಾರೆ, ನಮ್ಮ ಆರ್ಟಿಸ್ಟ್ ಎಲ್ಲ ಬಂದಿದ್ದಾರೆ. ಒನ್ ಟೈಮ್ ಆರ್ಟಿಸ್ಟ್ ಎಲ್ಲ ತೋರಿಸ್ಬಿಡ್ತೀನಿ ನಾನು, ಎಲ್ಲ ತೋರ್ಸಮ್ಮ. ಓಕೆ ಫ್ರೆಂಡ್ಸ್, ಇವಾಗ ಹಾಸನ್ಗೆ ಹೋಗ್ತಾ ಇದೀವಿ. ನಮ್ಮೂರು ಹುಟ್ಟೂರು ಅರ್ಕಲಗೂಡ್ಗೆ ಹೋಗ್ತಾ ಇದೀವಿ.
ಅರ್ಕಲಗೂಡು.
ಇದೇನು ಆಂಧವೇ ಹೋಗ್ತಾ ಇದ್ದೀವಿ, ಆಂಧವೇ ಇಲ್ಲ, ಇವಾಗ ಜಸ್ಟ್ ಹೋಗ್ತಾ ಇದೀವಿ. ನೆಲಮಂಗ್ಲ ಇದೀವಿ. ನಮ್ಮ ಟೀಮ್ ಬಂದಿದೆ, ತೋರಿಸ್ತೀನಿ. ಹಾಯ್ ಮಾಡ್ರಪ್ಪ ಎಲ್ಲ, ಜೋರಾಗಿ ಹಾಯ್ ಮಾಡ್ಬೇಕಲ್ಲ.
ಕಾಣ್ತಿಲ್ಲ ಇನ್ನು ಯಾರು ಸರಿಯಾಗಿ ಕಾಣ್ತಿಲ್ಲ.
ಓ ಓಕೆ ಓಕೆ ಹಂಗೇನೆ ನಮ್ಮ ಟೀಮ್ ಸಿಂಗರ್ ಸೋಮ ಮೇಡಮ್. ಅಜ್ಜಿ ಆಯ್ ಅನ್ಬೇಕಜ್ಜಿ, ಆಯ್ ಆಯ್ ಅನ್ಬೇಕು ಹಂಗೆ ಉಮೇಶ್ ಸರ್. ಆಯ್ತು. ಹಾಗೆ ನಮ್ಮ ಡ್ರೈವರ್ ಸಾರಥಿ ಹಾಯ್ ಮಾಡಿ ಸರ್, ಹಾಯ್ ಸಂತು ಅಂತ.
ಸಂತು ಸಂತು
ಸೊ ಹೋಗ್ತಾ ಇದೀವಿ ಇವಾಗ ಆನ್ the way. ಹೋದ ತಕ್ಷಣ ಕಾರ್ಯಕ್ರಮ ಹೆಂಗಾಗುತ್ತೆ ಮತ್ತೆ ಅಲ್ಲಿನ ಪಾರ್ಟಿಗಳು ಏನೇನು ಮಾತಾಡ್ತಾರೆ ಕಾರ್ಯಕ್ರಮದ ಬಗ್ಗೆ ಅದೆಲ್ಲ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಇನ್ನ ಹೋಗ್ತಾ ಏನೇನು ನಾವು ಮಾಡ್ತೀವಿ, ಸ್ವಲ್ಪ ತರಲೆಗಳು ಮಾಡ್ತಾ ಇರ್ತೀವಿ ಎಲ್ಲ ಸ್ವಲ್ಪ ಸೈಜ್ ಕಳಿ. Okay, thank you, bye. ಹಾಗೇನೆ ಈಗ ನೆಲಮಂಗ್ಲ ನೆಲಮಂಗ್ಲ ಹತ್ರ ಇದ್ದೀವಿ, ಬೈಪಾಸಲ್ಲಿ ಇದ್ದೀವಿ. ಎಲ್ಲರೂ ಸ್ವಲ್ಪ ಟೀ ಕಾಫಿ ಕುಡ್ಕೊಂಡು ಊಟ ಗೀಟ ಮಾಡಿಕೊಂಡು ಜೂಟಾಗಿ ಹಾಸನ್ಗೆ ಹೋಗ್ಬಿಟ್ಟು ಪೀಸಾಗಿ ಕಾರ್ಯಕ್ರಮ ಮಾಡ್ತೀವಿ. ನಿಮಗೆ ಎಲ್ಲ ಅಪ್ಡೇಟ್ ಕೊಡ್ತಾ ಇರ್ತೀನಿ, ಪ್ಲೀಸ್ ನೋಡ್ತಾ ಇರಿ. Thank you.
ನೋಡ್ತಾ ಇರಿ, ನಗ್ತಾ ಇರಿ, ಹೆಣ್ಣು ಹೋಗಿ ನೋಡಿ.
ವಿಡಿಯೋ ಎಂಡ್ವರೆಗೂ ನೋಡಿ,
ಹಾಗೇನೆ ಇವಾಗ ನೆಲಮಂಗ್ಲ ಬೈಪಾಸ್ ಇದೀವಿ, ಹಾಸನ್ಗೆ ಹೋಗ್ತಿದೀವಿ. ಒಂದವೇ ಹಾಸನ್ಗೆ ಹೋಗ್ಬೇಕಾದ್ರೆ ನಂಗೆ ಒಂಥರ ಖುಷಿ, ಯಾಕಂದ್ರೆ ನಾನು ಹುಟ್ಟಿದೂರಲ್ವಾ, ಹಾಗಾಗಿ ನಂಗೆ ತುಂಬಾ ಖುಷಿ ಆಗುತ್ತೆ. ಆ, ಇನ್ನೇನು ಆನ್ the way ಆ ಊರಿಗೆ ಹೋದ ತಕ್ಷಣನೇ ಪ್ರತಿ ಒಂದು ಕೂಡ ನಿಮ್ಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಪ್ಲೀಸ್ ವಾಚ್ ಮಾಡ್ತಾ ಇರ್ತೀನಿ.
ವಾಸೆಲ್ಲ ಚೆಕ್ ಮಾಡ್ತಾರೆ.
ಕೊನೆವರೆಗೂ ವಿಡಿಯೋ ವಾಚ್ ಮಾಡ್ರಿ.
ಸ್ವಲ್ಪ ಇದು ತಕ್ಕೊಡಿ.
ಯಾರು ನೋಡ್ತಾರೆ ಈಗ? ತೆಗಿಯಲ್ಲ ನಾನು. ನಾಯಿ ಸತ್ತೋದ್ಮೇಲೆ ಯಾರು ಕೇಳ್ತಾರೆ ಈಗ? ಯಾವ್ದೋ ಬೀದಿ ನಾಯಿ ಅಂತ ಸುಮ್ಮನೆ ಆಗ್ಬಿಡ್ತೀರಾ?
ಅದೇ ಅದು ಮೇನ್ ರೋಡ್ ಬರ್ಬಾರ್ದು.
ಅಲ್ಲ ಅಲ್ಲ, ನೀವು ಅದನ್ನ ಹೇಳಂಗಿಲ್ಲ, ಅದು
ಮೇನ್ ರೋಡಲ್ಲಿ ನಿಧಾನಕ್ಕೆ ಬನ್ರಿ
ನಾನೇನಾದ್ರೂ ನಾನೇನಾದ್ರೂ ಬ್ರೇಕ್ ಹೊಡೆದಿದ್ರೆ ನಾನ್ ಬೇರೆ ಕಡೆ ಹೊಡಿತಿದ್ದೆ.
ನೀವು ಹೇಳಂಗಿಲ್ಲ ಅದನ್ನ.
ಅಕ್ಕ, ನಿಧಾನ ಬ.
ಅಲ್ಲ, ನೀವು ಅದನ್ನ ಹೇಳಂಗಿಲ್ಲ.
ಇನ್ನೊಂದು ವಿಡಿಯೋ ಮಾಡ್ತೀರಾ? ಇನ್ನೊಂದು ವಿಡಿಯೋ ಮಾಡ್ತೀರಾ?
ಒಯ್ ಪಿಸ್ತಾ ಯಾವಾಗ? ಏ, ನಾನು ಊಟ ಮಾಡಿಲ್ಲ.
ರೋಡಲ್ಲಿ ಬರುವಾಗ ಒಂದು ಆಕ್ಸಿಡೆಂಟ್ ಆಯಿತು, ಅದ್ರ ಬಗ್ಗೆನೆಲ್ಲ ಕೂತ್ಕೊಂಡು ಮಾತಾಡ್ತಾಯಿದ್ವಿ, ಹಾಗೆ ಕಾರ್ಯಕ್ರಮದ ಬಗ್ಗೆನೂ ಮಾತಾಡ್ತಿದ್ವಿ. ಅದೇನು ಆಕ್ಸಿಡೆಂಟು ಅಂತ ನಾನು ನಿಮ್ಗೆ ನೆಕ್ಸ್ಟ್ ವೀಡಿಯೋ ತಿಳಿಸ್ಕೊಡ್ತೀನಿ ನಾನು. ಸೊ ಎಲ್ಲರೂ ಕೂಡ ರೆಸ್ಟ್ ಮಾಡ್ತಾಯಿದ್ವಿ, ಟೀ ಕಾಫಿ ಕೂಡ ಬರುತ್ತೆ, ಅದಕ್ಕೋಸ್ಕರ ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ವಿ. ಇನ್ನೊಂದು ಅವರ್ ಕಾರ್ಯಕ್ರಮ ಶುರುವಾಗುತ್ತೆ.
ಎಲ್ಲಿ ಯಾವ ಸರ್ ಊರಿದ್ದು?
ಯಡಿಯೂರು ಯಡಿಯೂರು ಅರ್ಕಲೋಡ್ ಹತ್ರ ಯಡಿಯೂರು.
ಹಾ, ನೀವು ಮಾತಾಡಿ, ನಾನು ಕೇಳ್ತೀನಿ, ನಿಮ್ಗೆ ಮಾತಾಡಿ ಸರ್. ಯಾವ ಸರ್ ಊರಿದು?
ಯಡಿಯೂರು ಹತ್ರ ಅರ್ ಅರಕಲಗೂಡು, ಹಾಸನ ಡಿಸ್ಟಿಕ್.
ಏ ಹಾ, ಇದು ಇವ್ರದೇ ಮನೆ. ತುಂಬಾ ಅದ್ಭುತವಾಗಿದೆ ಮನೆ. ಇವಾಗ ಆ ಮನೆ ಸುತ್ತ ನಿಮ್ಗೆ ನಾನು ತೋರಿಸ್ತೀನಿ. ಹಂಗೆ ಅವರ ವೈಫ್ ಕೂಡ ಒಳ್ಳೆ ಕಾಫಿ ಮಾಡ್ತಾರೆ, ಅವ್ರನ್ನ ತೋರಿಸ್ತೀನಿ ಮನೆ ನಿಮಗೆ.
ಮೇಡಮ್ ಗುಡ್ ಮಾರ್ನಿಂಗ್, ನಮಸ್ತೆ ಮೇಡಮ್. ಆಕ್ಚುಲಿ ನಮ್ಮ ಟೀಮ್ ಸಿಂಗರ್ ಇವರು ಸುಮಾ ಮೇಡಮ್ ಅಂತ. ಅವರೇ ನಿಮ್ಗೆ ತೋರಿಸ್ತೀನಿ ನಾನು. ಅದ್ಭುತವಾಗಿ ಟೀ ಕಾಫಿ ಮಾಡಿದ್ದಾರೆ ಎಲ್ಲರೂ ಕೊಡ್ಲಿಕ್ಕೆ ಅಂತ. ಇದು ಇವ್ರದೇ ಮನೆ. ಇಲ್ಲಿ ನಮ್ಮ ಡ್ಯಾನ್ಸರ್ಸ್ಗಳಿಗೆ ಡ್ರೆಸ್ ಚೇಂಜ್ ಮಾಡಲಿಕ್ಕೆ ಮತ್ತೆ ಅವ್ರು ರೆಡಿ ಮಾಡಿ ರೆಡಿ ಆಗ್ಲಿಕ್ಕೆ ಅಂತ ಇಲ್ಲಿ ನಾವು ಬಂದಿದ್ದೀವಿ, ಸ್ಟೇ ಆಗಿದ್ದೀವಿ. ಓಕೆ, ನಮಸ್ತೆ. ನಮ್ಮ ಉಮೇಶ್ ಸರ್ ಇದಾರಲ್ಲ, ಅಂದ್ರೆ ಇವ್ರ ಅತ್ತೆ ಇವರು ಮೀನಾಕ್ಷಮ್ಮ ಅಂತ ಅವ್ರ ಹೆಸರು. ಅಮ್ಮ ಹಾಯ್ ಮಾಡಿ. ಹಾಯ್ ಹಾಯ್ ಬಾಯ್. ಅವರು ಹಾ ಇವರು ಹಂಗೆ ನಮ್ಮ ಉಮೇಶ್ ಸರ್ ಅವರ ತಂದೆ ರಾಜೇಗೌಡರು ಅಂತ. ಹಾಯ್ ಮಾಡಿ. Hi hi hi. ಹ್ಮ್ okay, ನೇನು ಸ್ಟೇ ಹತ್ರ ಹೋಗ್ತೀವಿ, ಸಾಕು ಅನ್ಕೊಂತೀನಿ ನಾನು. ನೋಡಿ ನಮ್ಮ ಸುಮಾ ಮೇಡಮು ಎಲ್ಲರಿಗೂ ಕಾಫಿ ಕೊಡ್ತಾ ಇದ್ದಾರೆ. ಆ ಬೇರೆ ವೆದರ್ ಬೇರೆ ಸಖತ್ತು ಚಳಿ ಇತ್ತು. ಕಾಫಿಗೆ ಅದಕ್ಕೂ ನೋಡಿ ಎಲ್ಲರೂ ಮಜವಾಗಿ ಕಾಫಿ ತೊಗೊಂಡು ಕುಡಿತಾ ಇದ್ದಾರೆ. ಹಂಗೆ ನಮ್ಮ ಟೀಮ್ ಅವರೆಲ್ಲ ಕಾಫಿ ಕುಡಿತಾ ಇದ್ದಾರೆ. ನಾನು ಆ್ಯಕ್ಚುಲಿ ಕಾಫಿ ಎಲ್ಲ ಕುಡಿಯೋಲ್ಲ, ಕಾಫಿ ಟೀ ಫ್ರೆಶ್ ತೊಗೊತೀನಿ, ಹರ್ಬಲ್ ಲೈಫ್ ಫ್ರೆಶ್. ಇದೇ ನನಗೆ ಟೀ ಕಾಫಿ ಜ್ಯೂಸ್ ಎಲ್ಲ ಇದೊಂದು ಎನರ್ಜಿ ಡ್ರಿಂಕ್ ನನಗೆ. ಶೋಗಿಂತ ಮುಂಚೆ ಮುಂಚೆ ಒಂದು ಒಂದು ಕಾಫಿ ಥರ ತೊಗೊತೀನಿ ಇದನ್ನು. ಹೆಲ್ತಿಗೆ ಒಳ್ಳೆಯದು, ಒಳ್ಳೆ ಬಲ ಕೊಡ್ತದೆ. ಕಾರ್ಯಕ್ರಮ ಮುಗಿಯೋವರೆಗೂ ಒಳ್ಳೆ ಎನರ್ಜಿ ಇರುತ್ತೆ. ಹಾಗೆ ನಿಮ್ಮ ಬುದ್ಧಿಶಕ್ತಿ ಕೂಡ ಹೆಚ್ಚಾಗುತ್ತೆ. ನಾನು ಹಾಕ್ತೀನಿ ಅದಕ್ಕೆ ಇದೀನಿ ಈಗ ನಾನು. ಹಾಂ, ಇವಾಗ ಒಂದೊಂದು ಸ್ಪೂನ್, ಈಗ ಒಂದೊಂದು ಸ್ಪೂನ್ನ ಹಾಕ್ತಿದ್ದೀನಿ ಇದಕ್ಕೆ. ಬಿಸಿನೀರಿಗೆ ಹಾಕ್ಬೇಕು, ಒಂದು ಸ್ಪೂನ್ ಹಾಕ್ಬೇಕು. ಹಾಕ್ಬಿಟ್ಟು ಬಿಸಿನೀರು ಹಾಕ್ಬೇಕು ಅದಕ್ಕೆ. ನಾನು ಬಿಸಿನೀರು ಆ್ಯಡ್ ಮಾಡ್ತಿದ್ವಿ. ಹಾಂ ಓಕೆ, ಶೇರ್ಸ್. ಬನ್ನಿ ಕಾರ್ಯಕ್ರಮದ ನಾನು ತೋರಿಸ್ತೀನಿ. Wait and watch. Okay,
ನೀವೇ ನನ್ನ ತಾಯಿ ತಂದೆ ಎಂದು ಬಂದೆ ಇಲ್ಲಿಗೆ, ನಿಮ್ಮ ಕಂದ ಹಾಡೋ ಚಂದ ನೋಡಿ ಹರಸಿ ಎನ್ನುವೆ. ಡ್ಯಾನ್ಸ್ ಡ್ಯಾನ್ಸ್ ರಾಜ ಡ್ಯಾನ್ಸ್. ನೋಡಿ ಹೆಂಗೆ ನಮ್ಮ ರಾಮಾಚಾರಿ ಚಿಂದಿ ಚಿತ್ರಾನ್ನ ಡ್ಯಾನ್ಸು.
ಒಳ್ಳೆ ಟೈಮ್, ಒಳ್ಳೆ ಡ್ಯಾನ್ಸರ್ ಅವರು. ನಮ್ಮ ರಾಮಾಚಾರ್ಯ ಅಂತ ಹಳೆ ಹುಲಿ, ಹಳೆ ತಲೆ ಇದು.
ಹೇಳಿ ಹೀಗೆ
ತುಂಬ ಅದ್ಭುತ ನೃತ್ಯಗಾರ.
ಎಷ್ಟು ವರ್ಷದಿಂದ ನೀವು ಮಾಡ್ತಾ ಇದ್ರಿ ಸರ್?
ಮೂವತ್ತು ವರ್ಷದಿಂದ.
ಮೂವತ್ತು ವರ್ಷದಿಂದ ಈ ಒಂದು ಕಲೆಯಲ್ಲೇ ಅವರು ಇದೇ ಒಂದು ಸರ್ವಸ್ವ ಅಂತ ಬದುಕ್ತಾ ಇದ್ದಾರೆ.
ಮೂವತ್ತು ವರ್ಷ.
ಸೊ ಹಂಗಾಗಿ ನಮಗಿಂತ ಸೀನಿಯರ್ ಅವರು ಈ ಒಂದು ಫೀಲ್ಡಲ್ಲಿ. ಇಂಥವ್ರು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮ ಮಾಡಿಕೊಡ್ತಾ ಇರೋದು ನಮಗೂ ನಮ್ಮದು ಪುಣ್ಯ, ನಮ್ಮದು ಖುಷಿ ಅದು.
ಫೈನಲಿ ಕಾರ್ಯಕ್ರಮ ಶುರುವಾಯಿತು. ನೋಡಿ ವೇದಿಕೆ ಹೇಗಿದೆ ಅಂತ. ತುಂಬ ಚೆನ್ನಾಗಿತ್ತು ವೇದಿಕೆ. ಆಮೇಲೆ ಮೊದಲಿಗೆ ಒಂದು ವಿನಾಯಕನ ಒಂದು ಭಕ್ತಿಗೀತೆ ಹಾಡಿದ್ದು, ನಗುವ ನಮ್ಮ ಯಜಮಾನ ಗಣೇಶ. ಈ ಒಂದು ಗೀತೆ ನಾನು ಇನ್ಸ್ಟಾಗ್ರಾಮು ಫಸ್ಟು ಓಪನ್ ಮಾಡಿದಾಗ ಈ ಒಂದು ಗೀತೆನ ಹಾಡಿ ನಾನು ಅಪ್ಲೋಡ್ ಮಾಡಿದಾಗ ಎಷ್ಟೋ ನನ್ನ ಜನಗಳು ಪ್ರೀತಿಯಿಂದ ಒಪ್ಕೊಂಡ್ರು ಆ ಹಾಡನ್ನ. ಒನ್ ಪಾಯಿಂಟ್ ತ್ರೀ ಮಿಲಿಯನ್ವರೆಗೂ ಓಡಿದೆ. ಎಲ್ಲ ನನ್ನ ಇನ್ಸ್ಟಾಗ್ರಾಮ್ ಸ್ನೇಹಿತರಿಗೂ ಮತ್ತು ನನ್ನ ಪ್ರೀತಿಸೋರೆಲ್ಲರಿಗೂ ಕೂಡ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಈ ಒಂದು ಹಾಡು ಹಾಡ್ಬೇಕಾದ್ರೆ, ಗಣೇಶ ಹಾಡು ಹಾಡ್ಬೇಕಾದ್ರೆ ಆ ಒಂದು ವೈಬೇ ಚೇಂಜ್ ಇರುತ್ತೆ, ಮತ್ತು ಆ ಎನರ್ಜಿನೇ ಬೇರೆ ಥರ ಇರುತ್ತೆ ಸ್ಟೇಜ್ ಮೇಲೆ. ಸೊ ಅವತ್ತಿನ ಡೇ ಎಲ್ಲ ತುಂಬ ಹ್ಯಾಪಿಯಾಗಿರುತ್ತೆ ನನಗೆ ಅಂತ ಹ್ಯಾಪಿಯಾಗಿರುತ್ತೆ. ಸೊ ಕಾರ್ಯಕ್ರಮ ಶುರುವಾಯಿತು. ಇನ್ನೇನು ಒಳ್ಳೊಳ್ಳೆ ಡ್ಯಾನ್ಸ್ ಇತ್ತು, ಹಾಗೆ ಸ್ಪೆಷಲ್ ಡ್ಯಾನ್ಸ್ ಕೂಡ ನಾನು ಆ್ಯಡ್ ಮಾಡಿದ್ದೆ ಅದಕ್ಕೆ. ಕಾರ್ಯಕ್ರಮ ಮಾತ್ರ ಮಸ್ತಾಗಾಯಿತು, ಚಿಂದಿಯಾಗಾಯಿತು. ಒಂದೊಳ್ಳೆ ಒಂದೆರಡು ಝಲಕ್ಕಿದೆ, ನಿಮಗೆ ನಾನು ತೋರಿಸ್ತೀನಿ ನೋಡಿ. ಇದು ಗ್ರೂಪ್ ಡ್ಯಾನ್ಸ್ ಇದು. ಸೊ ತುಂಬ ಅದ್ಭುತವಾಗಾಯಿತು. ಇದು ನಮ್ಮ ಪುನಿ ಮೇಯ್ನ್ ಲೀಡಲ್ಲಿ ಡ್ಯಾನ್ಸ್ ಮಾಡ್ತಾರೆ ನಮ್ಮ ಪುನಿ, ತುಂಬ ಶ್ರಮಜೀವಿ. ಹಾಗೆ ಇವರು ಜೂನಿಯರ್ ವಿಷ್ಣುವರ್ಧನ್. ಇದೊಂದೇ ಪಾತ್ರ ಅಲ್ಲ, ಸತತವಾಗಿ ಒಂದು ಐದಿನ ಐದರಿಂದ ಆರು ಗೆಟಪ್ ಹಾಕಿದ್ರು ಅವರು. ತುಂಬ ಅದ್ಭುತ ಕಲಾವಿದ ಕಿರಣ್ ಸರ್ ಅಂತ. ಸೊ ನಮ್ಮ ಫೈನಲಿ ನಮ್ಮ ರಾಮಾಚಾರಿ ನೋಡಿ, ಎಂಥ ಮಗು ಅಂತ ಮನಸ್ಸು. ಸುಮ್ಮನೆ ಇದ್ದರೂ ಕೂಡ ಕಾಮಿಡಿ ಮಾಡ್ತಾ ಇರ್ತಾರೆ. ಅವ್ರ ಮನಸ್ಸಲ್ಲಿ ಅದೆಷ್ಟೇ ನೋವಿದ್ರು, ಅದೆಷ್ಟೇ ತೊಂದರೆಗಳಿದ್ರು ಬೇರೆಯವರು ನಗಿಸ್ಕೊಂಡು ಇವರು ನಗ್ನಗ್ತಾ ಇರ್ತಾರೆ.
ಆ ಸ್ಟೆಪ್ ಮಾಡಿ ಹಿಂಗ್ ಮಾಡ್ತೀರಲ್ಲ ಅದು.
ಒಂದು ಅದ್ಭುತ ಗೀತೆ, ಡಾಕ್ಟರ್ ವಿಷ್ಣು ಅಪ್ಪಾಜಿಯವರ ಗೀತೆ, ಕೃಷ್ಣ ವಿಷ್ಣು ಚಿತ್ರದ ಗೀತೆ. ಆದ್ಮೇಲೆ ಈ ಒಂದು ವೇದಿಕೆಗೆ ನಾನು ವಿಷ್ಣುವರ್ಧನ್
ಅದ್ ಹಿಂಗ್ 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 ಮಾಡ್ತೀರಲ್ಲ ಅದು ಮಾಡಿ.
ನೋಡ್ತೀರಾ? ಪಕ್ಕನ ಎರಡೂ ನೋಡ್ಬೇಕು ನೀವು. ನೋಡಕ್ಕೆ
ನಕ್ಕ ನಕ್ ನಕ್ಕ ನಕ್ ಹೆಂಗೆ ರಾಮಾಚಾರಿ, ಆ I I I ಏನೇನೋ ಮಾಡ್ತಾರೆ ನೋಡಿ ಅವರು. <laughs> ಹಾಗೆ ನಮ್ಮ ಬಾಯ್ ಅರುಣ್ ಬಾಯ್ ಒಳ್ಳೆ ಹಾಡಿಗೆ ಫೈರ್ ಡ್ಯಾನ್ಸ್ ಮಾಡಿದ್ರು. ಹಾಗೆ ಅವರು ಒಂದು ಎರಡು ಮೂರು ಸಾಂಗ್ ಡ್ಯಾನ್ಸ್ ಮಾಡ್ತಾರೆ, ತುಂಬ ಅದ್ಭುತವಾಗಿರುತ್ತೆ. ಕಾಂಚನ ಫೈರ್ ಡ್ಯಾನ್ಸ್ ಮತ್ತು ಟೂಲ್ ಬೆಡ್ ಡ್ಯಾನ್ಸ್ ಎಲ್ಲ ಇವ್ರ ಕೈಲೇ ಮಾಡಿಸೋದು ನಾನು. ಹೇಳಿದ್ನಲ್ಲ ಅವಳೇ ಜೂನಿಯರ್ ವಿಷ್ಣುವರ್ಧನ್ ಅವರೇ ಅವರು ಕಿರಣ್, ತುಂಬ ಅದ್ಭುತ ಕಲೆಗಾರ. ಒಂದು ಐದಾರು ಥರ ಗೆಟಪ್ ಹಾಕಿದ್ರು, ತುಂಬ ಖುಷಿ ಆಯಿತು ನನಗೆ. ಕಾರ್ಯಕ್ರಮ ತುಂಬ ಚೆನ್ನಾಗಿ ಹೈಲೈಟಾಗಿ ಮಾಡಿಕೊಟ್ರು ಎಲ್ಲ. ಎಲ್ರಿಗೂ ತುಂಬ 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 thanks.
Umesh sir, ಕಾರ್ಯಕ್ರಮ ಯಶಸ್ಸಾಗಿ ಯಶಸ್ವಿಯಾಗಿದೆ, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ತುಂಬ ಖುಷಿ ಪಡ್ತೀನಿ ಸರ್. ಮೊದಲು ಮಾಡ್ತೀನಿ, ತುಂಬ ಖುಷಿ ಪಡ್ತೀನಿ. ಯಾಕೆಂದರೆ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದೀರಾ. ಆಮೇಲೆ ನಾನು ಅನ್ಕೊಂಡಿದ್ಕಿಂತ ನೂರು ಪಟ್ಟು ಜಾಸ್ತಿ ಚೆನ್ನಾಗಿ ಮಾಡಿದ್ದೀರಾ, ನೂರು ಪಟ್ಟು ಚೆನ್ನಾಗಿ ಮಾಡಿದ್ದೀರಾ.
Thank you
ಇಡೀ ನಮ್ಮ ಮೂರು ಜನ ಇದು ಫಸ್ಟ್ ಟೈಮ್ ಪ್ರೋಗ್ರಾಮ್ ಮಾಡ್ತಾ ಇರೋದು ಊರಲ್ಲಿ. ನಾವು ಇದೇ ಫಸ್ಟ್ ಟೈಮ್ ಮಾಡಿರೋದ್ರಿಂದ ಎಲ್ಲಿ ಹೆಂಗಾಗ್ಬಿಡುತ್ತೋ ಅಂತ ಭಾರಿ ಚಿಂತೆಲಿದ್ದು, ಭಾರಿ ತಲೆನೋವಿತ್ತು, ಇನ್ನು ಹೆಂಗೆ ಮಾಡ್ತಾರೋ ಏನು ಕತೆ ಅಂತ.
ಹ್ಞೂ
ನಾವೇನು ಅನ್ಕೊಂಡಿದ್ವೋ ಅದ್ರ ಹತ್ತು ಪಟ್ಟು ಚೆನ್ನಾಗಿ ಮಾಡಿದ್ದೀರಾ.
thank you sir, thank you.
ಖುಷಿ ಆಯಿತು. ಇಡೀ ಊರು ಜನನೇ ಹೋಗ್ಲೇ. ಓಕೆ.
ಅದು ನಿಮ್ಗೆ ಖುಷಿಯ ಸಾಕು ನನಗೆ ಅಷ್ಟೇ.
ಸರ್. ನನಗೆ ಒಂದು ಒಂದು ಹತ್ತು ನಿಮಿಷಕ್ಕೆ ಬಾಕಿ ಫೋನ್.
ಯಾಕೆ ಇನ್ನೊಂದೇನಂದ್ರೆ, ಇವ್ರು ನನ್ನ ಡೇಟಿಗೆ ಫಿಕ್ಸ್ ಆಗಿದ್ದಾರೆ ಅವರು.
ಹ್ಞೂ
ನಾನು ಯಾವ ಡೇಟ್ ಫ್ರೀ ಅಂತೀನಿ ಆ ಡೇಟ್ ಆ ಡೇಟ್ ಫಿಕ್ಸ್ ಫ್ರೀ ಆಗಿದ್ದಾರೆ ಅವರು.
ನಾಳೆ ಇದ್ದಿದ್ದ ಡೇಟ್ನ ಇವತ್ತಿಗೆ ಚೇಂಜ್ ಮಾಡ್ಕೊಂಡಿದ್ದೀನಿ.
ಹಾ, ಇವತ್ತು ಮಾಡ್ಕೊಂಡ್ರು. ಅದು ಎಲ್ಲ ಹತ್ರ ಮಾತಾಡಿ ಇದು ಮಾಡ್ಕೊಂಡಿದ್ದಕ್ಕೆ ಒಂದ್ ಕಡೆ ಭಯ ಇತ್ತು ಅವ್ರಿಗೆ ಕಾರ್ಯಕ್ರಮ ಹೆಂಗೋಗುತ್ತೋ ಅಂತ.
ಹ್ಞೂ
ಬಟ್ ಫುಲ್ ಖುಷಿ ಆದ್ರು. ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾರೆ. ನನ್ಗೆ ಖುಷಿ ಆಯ್ತು ಸರ್. <laughs> Thank you sir. ಏನಂದ್ರೆ ಇದು ಮನ್ಸಾರೆ ಹೇಳ್ತಾ ಇದ್ದೀನಿ ನಾನು. ಆ, ಇವತ್ತು ನಿಮ್ಮ ಪೇರೆಂಟ್ಸ್ ಬಂದಿರಲ್ಲ, ಅವ್ರ ಪೇರೆಂಟ್ಸ್ ನಿಮ್ಮ ಪೇರೆಂಟ್ಸ್ ಬಂದರು. ಯಾಕಂದ್ರೆ ಒಂದು ಹೆಣ್ಣು ಹುಡುಗಿ ಆ ಬೆಂಗಳೂರಿಂದ ಇನ್ನೂರು ಕಿಲೋಮೀಟರ್ ಈಚೆ ಬಂದು ಕಾರ್ಯಕ್ರಮ ಮಾಡ್ತಾರೆ ಅಂದ್ರೆ ಅವ್ರ ಪೇರೆಂಟ್ಸ್ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರ್ತಾರೆ, ಆಯ್ತಾ? ಯಾಕೆಂದ್ರೆ ಅವ್ರು ಸೇಫ್ ನೋಡ್ತಾರೆ. ನಿಮ್ಗೆಲ್ಲ ಸೇಫ್ ಹೆಂಗಿತ್ತಮ್ಮ ಇವತ್ತು?
ಪರ್ಫೆಕ್ಟ್.
ಪರ್ಫೆಕ್ಟ್ ಅಲ್ಲ? ನಮ್ಮ ಬಗ್ಗೆ ನಿಮ್ಗೆ ಏನ್ ಅನ್ನಿಸ್ತು? ಸೇಫಾ ನಾವು? ಏನ್ ಕತೆ? ನಮ್ಮ ಕಾರ್ಯಕ್ರಮ ಹೆಂಗಿತ್ತು ನಿಮಗೆ?
ಚೆನ್ನಾಗಿತ್ತು.
ಚೆನ್ನಾಗಿತ್ತು,
ನಾವು ನಿಮ್ಮ ಜೊತೆ ಇದ್ದಿದ್ದು ಧೈರ್ಯವಾಗಿತ್ತು ಅಷ್ಟೇ.
ಧೈರ್ಯವಾಗಿತ್ತು. Thank you very much. ಹಂಗೇನೆ ಪ್ರತಿ ಕಾರ್ಯಕ್ರಮಕ್ಕೂ ಬರ್ರಿ, ಆಯ್ತಾ? ನಾನು ನಿಮ್ಮಣ್ಣ ನಿಮ್ ಜೊತೆ ಇರ್ತೀನಿ ಯಾವಾಗಲೂ. ಓಕೆ. ಎಲ್ಲ ಹುಡುಗರು ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ಎಲ್ಲರೂ ಕೂಡ ತುಂಬಾ ಜನ ಸಾಥ್ ಕೊಟ್ರು. ಎಸ್ಪೆಷಲಿ ನಮ್ಮ ಪುನಿ, ನಮ್ಮ ಪುನಿನೂ ಕೂಡ ಅಷ್ಟೇ, ನಮ್ಮ ಶ್ರೀ ಕೂಡ ಅಷ್ಟೇನೆ. ಆಲ್ಮೋಸ್ಟ್ ನಮ್ಮ ಹುಡುಗ ಇವನು ಕೂಡ ಅಷ್ಟೇ, ಜಿಮ್ನಾಸ್ಟಿಕ್ ಮತ್ತೆ ಆ, ಪುಟ್ಟ ಇವನು ಕಿರಣ್ ಅಲ್ಲ, ಕಿರಣ್ ಕೂಡ ಅಷ್ಟೇನೆ. ಹಂಗೆ ನಮ್ಮ ರಾಮಾಚಾರ್ಯ ಅಣ್ಣ ಇರ್ಬೋದು, ನಮ್ಮ ಅರುಣ್ ಭಾಯ್ ಇರ್ಬೋದು, ಮತ್ತೆ ಲಂಬು ನಮ್ಮ ಹುಡುಗ ಇರ್ಬೋದು, ಎಲ್ರು ಕೂಡ ತುಂಬಾ ಸಾಥ್ ಕೊಟ್ರು.
ಹರ್ಷಿತ್ ಹರ್ಷಿತ್ ಹರ್ಷಿತ್.
ಕಾರ್ಯಕ್ರಮ ಮಾತ್ರ ಬೇರೆ ಲೆವೆಲ್ ಇತ್ತು. ಎಲ್ರು ಕೂಡ ಕಾರ್ಯಕ್ರಮ ಬೇಕು ಅಂದ್ರೆ Tejas melodies and events ಅಂತ, ಆ, ಇಲ್ಲ ಆ, ಭಾನು ಪ್ರಕಾಶ್ ಸಿಂಗರ್ ಅಂತ ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಬರುತ್ತೆ.
ಓಕೆ.
ಮತ್ತೆ ಇನ್ನೊಂದೇನಪ್ಪ ಅಂದ್ರೆ ಯೂಟ್ಯೂಬ್ ಚಾನಲ್ ಅಷ್ಟೇನೆ, ಆ, ಭಾನು ಪ್ರಕಾಶ್ ಲೆವೆನ್ ಅಂತ ಇನ್ಸ್ಟಾಗ್ರಾಮಲ್ಲಿ I D ನಂದು, ಆ, ದಯವಿಟ್ಟು ಇದು ಮಾಡಿ.
ಹಾ, ಇವನು ಸಿಕ್ಸ್ ಪಾಯಿಂಟ್ ಟ್ವೆಲ್.
ಅದಾದ್ಮೇಲೆ ಭಾನು ಪ್ರಕಾಶ್ ಸಿಂಗರ್ ಯೂಟ್ಯೂಬ್ ಕೂಡ ಇದೆ. ಆ, ನಿನ್ ಕಡೆ ಹೇಳ್ಬೇಕಲ್ಲ, ಯೂಟ್ಯೂಬ್ ಕೂಡ ಇದೆ, ಭಾನು ಪ್ರಕಾಶ್ ಸಿಂಗರ್ ಅಂತ ಯೂಟ್ಯೂಬ್ ಕೂಡ ಇದೆ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್
ದಯವಿಟ್ಟು ಅದು ಕೂಡ ಎಲ್ಲರೂ ಬನ್ನಿ. Thank you very much. ಇದೇ ತರ ಸಪೋರ್ಟ್ ಇರಲಿ.
ಲೈಕ್ ಮಾಡಿ,
ಎಲ್ಲರೂ ಲೈಕ್ ಮಾಡಿ,
ಲೈಕ್ ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್
ಮಾಡಿ, ಶೇರ್ ಮಾಡಿ,
ಕಮೆಂಟ್ ಮಾಡಿ, ಶೇರ್
ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಮಾಡಿ.
Thank you.
ಚಂದನ್ ತೋರ್ಸೋರಂತೆ ಅವ್ರ ಅಮ್ಮ ಊಟ ಮಾಡ್ಸುವಾಗ.
ಅಪ್ಪಟ ಒಂದ್ ನಿಮಿಷ. ಇನ್ನೊಂದು ನಮ್ಮ ಟೀಮ್ ಡ್ಯಾನ್ಸರ್ ಚಾಂದಿನಿ ಅಂತ ಒಳ್ಳೆ ಡ್ಯಾನ್ಸರು, ಅವ್ರೊಂದೆರಡು ಮಾತಾಡ್ತಾರೆ ನಮ್ಮ ಟೀಮ್ ಬಗ್ಗೆ.
ಮಾತಾಡಿ ಅಣ್ಣ ಏನಾದ್ರು.
ಬನ್ನಿ ನೋಡ್ರಿ, ಎಲ್ಲ ಅಭಿಮಾನಿಗಳು ಹೋಯ್ತವ್ರೆ, ನೀವು ಮಾತಾಡ್ತಾ ಇಲ್ಲ ಅಂತ.
ಏನಿಲ್ಲ, ತುಂಬಾ ಖುಷಿ ಆಯ್ತು. ನನಗೆ ಕಾನ್ಫಿಡೆನ್ಸ್ ಇರುತ್ತೆ. ಆ, ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರು ನಾವು ಆ ಕಾರ್ಯಕ್ರಮನ ಹೈಲೈಟ್ ಮಾಡ್ಕೊಂಡೇ ಬರ್ತೀವಿ ಅಂತ ನಾನು ಯಾವಾಗಲೂ ಕಾನ್ಫಿಡೆನ್ಸ್ ಇರುತ್ತೆ. ಯಾಕಂದ್ರೆ ಒಂದು ಎಲ್ಲ ಟೀಮ್ ವರ್ಕು, ನಮ್ಮ ಟೀಮ್ ಆ ಥರ ಇದೆ. ಆ್ಯಂಡ್ ಇವರ ಎಫರ್ಟ್ಸ್, ಸ್ಟೇಜ್ ಮೇಲೆ ನಿಂತು ಜನಗಳನ್ನ ಕೂರ್ಸೋದಾಗಿರ್ಬೋದು, ಮಾತಾಡೋದಾಗಿರ್ಬೋದು, ಪ್ರತಿಯೊಂದು ಇವ್ರ ಎಫರ್ಟು. ಅದಾದ್ಮೇಲೆ ನಾವು ಫುಲ್ ಎಲ್ಲ ಸಿಂಗಿಂಗ್ ಸಿಂಗಿಂಗು ಆ್ಯಂಕರಿಂಗು ಪ್ರತಿಯೊಂದು.
ಸಿಂಗಿಂಗು.
ಮತ್ತೆ ನಾ ಇಲ್ಲಿ ಟೀಮ್ ಎಲ್ಲರೂ ಹಾಕೋ ಎಫರ್ಟು ಅಷ್ಟೇ ಮನಸ್ಫೂರ್ತಿಯಾಗಿ ಒಬ್ಬೊಬ್ರು ಅಲ್ಲಿ ಸ್ಟೇಜ್ ಮೇಲೆ ಬಂದು ಅವ್ರವರ ಕಲೆನ ತೋರಿಸ್ಕೋತಾರೆ, ಅದು ಖುಷಿ ಆಗುತ್ತೆ.
ಸೊ ಹಂಗಾಗಿ ಎಲ್ಲೇ ಹೋದ್ರು ನಾವು ಗೆದ್ಕೊಂಡು ಬಂದೇ ಬರ್ತೀವಿ.
ಆ, ಇನ್ನೊಂದು ಟೈಮ್ ಇವಾಗ ನಾಲ್ಕು ಗಂಟೆ ಆಯ್ತಾ ಸರ್? ಇವಾಗ ಮೂರು ಗಂಟೆ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ದು ಎಂಟೂವರೆ. ನಾನು ಮೂರು ಗಂಟೆವರೆಗೂ ಜನ ಎದ್ದೋದಂಗೆ ಕೂತ್ಕೊಂಡಿದ್ರು. ತುಂಬ ಖುಷಿ ಆಯ್ತು ನನಗೆ, ಯಾಕಂದ್ರೆ ನನಗೆ ತುಂಬ ಖುಷಿ ಆಗುತ್ತೆ. ಆ, ಇನ್ನೊಂದು ಒಂದು ಹಳ್ಳಿಗೆ ಬಂದಿರ್ತೀವಿ ಕಾರ್ಯಕ್ರಮ ಮಾಡೋಕ್ಕಂತ, ಒಂದು ಚೂರು ಕಾರ್ಯಕ್ರಮ ಹಂಗೆ ಹಿಂಗೆ ಆಯ್ತು ಅಂದ್ರೆ ಜನ ಎದ್ದೋಗ್ಬಿಡ್ತಾರೆ. ಬಟ್ ಸತತವಾಗಿ ಐದು ಅವರ್ ಜನ ಕೂತ್ಕೊಂಡು ನೋಡ್ತಾ ಇದ್ರು. ಅದು ನಮ್ದು ಲಾಸ್ಟ್ ಸಾಂಗ್ ಮುಗಿಯೋರು ಜನ ಕೂತಿದ್ರು, ನಮಗೆ ಸನ್ಮಾನ ಆಗೋರು ಜನ ಕೂತಿದ್ರು ಅಂದ್ರೆ ನಮ್ಗೆ ಖುಷಿ ಖುಷಿ ಆಗ್ತದೆ. ಹಂಗೆ thank you my ನನ್ನ ಟೀಮ್ಗೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. Thank you.
So ಇವನೇ ನನ್ನ ಡಾರ್ಲಿಂಗ್ ಫ್ರೆಶು. ಇವನಿಗೆ ಬೆಳಗ್ಗೆ ಚಿಕನ್ ಮಾಡಿದ್ದು ನಾನು. ಇವಾಗ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು ಎಲ್ಲರಿಗೂ ಪೇಮೆಂಟ್ ಮಾಡಿಬಿಟ್ಟು ಒಂದು ಕಡೆ ಬಂದ್ಬಿಟ್ಟು ಶಿಸ್ತಾಗಿ ಊಟ ಮಾಡ್ತಾಯಿದ್ದೆ. ಹಂಗೆ ನನ್ನ ಡಾರ್ಲಿಂಗು ಬಂದು ಅವನು ನನ್ನ ಜೊತೆಲೆ ಊಟ ಮಾಡ್ತಾಯಿದ್ವಿ. ಅವನು ನಂದು ಒಂದು ಆರ್ಕೆಸ್ಟ್ರಾ ದೊಡ್ಡ ಸ್ಟೋರಿನಿದೆ. ಅವನು ನನಗೂ ಸ್ನೇಹ ಒಂದು ಇಪ್ಪತ್ತು ಇಪ್ಪತ್ತೊಂದು ವರ್ಷ ಸ್ನೇಹ, ಒಂದು ದೊಡ್ಡ ಸ್ಟೋರಿನೇ ಇದೆ. ಅದು ನನಗೆ ತಿಳಿಸ್ ತಿಳಿಸ್ಕೊಡ್ತೀನಿ. ಸೊ ಕಾರ್ಯಕ್ರಮ ಮುಗಿಸ್ಕೊಂಡು ಎಲ್ಲ ಮತ್ತೆ ಬೆಂಗಳೂರು ಕಡೆ ಜರ್ನಿ. ಹಾಗೆ ಸ್ನೇಹಿತರೆ, ಬೆಳಗ್ಗೆ ಹೋಗಿ ನನಗೆ ಅಲ್ಲಿ ಲಾಗ್ ಎಂಡ್ ಮಾಡಲಿಕ್ಕಾಗಲ್ಲ, ಹಾಗಾಗಿ ನಾನು ಇಲ್ಲೇ ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಆಗಿ ಒಂದು ಪುಟ್ಟ ಕಲಾವಿದನ್ನು ಬೆಳೆಸಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನನಗೆ ಬೆಳೆಯೋದಕ್ಕೆ ನನಗೆ ಒಂದು ಚಾನ್ಸ್ ಕೊಟ್ಟಂಗಾಗುತ್ತೆ ಅಂತ ಹೇಳ್ತಾ, ದಯವಿಟ್ಟು ಎಲ್ಲರೂ ಕೂಡ ಹೀಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾಯಿರಿ. ನಿಮ್ಮೆಲ್ಲರ ಪ್ರೀತಿ ಸಹಕಾರ ಹೀಗೆ ಇರಲಿ ಅಂತ ಹೇಳ್ತಾ ನನ್ನ ಇವತ್ತಿನ ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷವಾಗಿರೋ ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತೀನಿ ನಾನು. Thank you so much. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭರಾತ್ರಿ.